ಮೀನಿನ ಬಂಗುಡೆ ಮೀನಿನ ಇಡ್ಲಿ. ದೊಡ್ಡ ದೊಡ್ಡದು ಬಂಗುಡೆ ಸಿಕ್ಕಿದೆ ನಮಗೆ. ಸುಮಾರು ದಿನದ ನಂತರ ಇಂಥ ದೊಡ್ಡ ಬಂಗುಡೆ ಸಿಕ್ಕಿದ್ದು. ಸಣ್ಣ ಸಣ್ಣದು ಬರ್ತಿತ್ತು, ಇಷ್ಟು ದೊಡ್ಡದು ಬರ್ತಿರ್ಲಿಲ್ಲ. ಇದರದೊಂದು ಒಳ್ಳೆ ಟೇಸ್ಟಿಯಾದ ಒಂದು ರೆಸಿಪಿ ಮಾಡ್ತಾ ಇದ್ದೇನೆ. ಈ ರೀತಿ ಪೊಡಸಿದ್ರೆ ಉಂಟಲ್ಲ, ಫ್ರೆಶ್ ಬಂಗುಡೆ ಅಂತ. ನೋಡಿ ನೋಡಿ, ಪೊಡಸ್ ನೋಡಿ ಅಂತ ನೋಡಿ. ಬಾರಿ ಮಲ್ಲ ಬಂಗುಡೆ ಅತೆ. ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡಿ ಆಯಿತು. ಈಗ ಇದಕ್ಕೆ ಕಟ್ಸ್ ಹಾಕುವ. ಕಟ್ಸ್ ಎಲ್ಲ ಹಾಕಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಸ್ವಲ್ಪ ಉಪ್ಪು. ನಂತರ ಇಲ್ಲಿ ಸ್ವಲ್ಪ ಹುಳಿಯನ್ನು ಈ ರೀತಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದೆಲ್ಲ ಅಲ್ಲ, ಇದರದ್ದು ಸ್ವಲ್ಪ ನೀರು, ಬಾಕಿದು ನಮಗೆ ಬೇಕು. ಇದು ಸ್ವಲ್ಪ ಉಪ್ಪು ಹುಳಿ ಎಳ್ಕೊಳ್ಳಿಕ್ಕೆ. ಇದರ ನೀರಾಯ್ತಾ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡುವ, ಉಪ್ಪು ಹುಳಿ ಸ್ವಲ್ಪ ಎಳ್ಕೊಳ್ಳಿ ಅಂತ. ಈಗ ಇದನ್ನು ಸೈಡಿಗೆ ಇಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು 15 ಉದ್ದ ಮೆಣಸು, ಹಾಗೆ ಒಂದು 4-5 ಗಿಡ್ಡ ಮೆಣಸು, ಸ್ವಲ್ಪ ಅರಶಿನ, ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ತುಂಡು ಶುಂಠಿ, ಒಂದು ಕಾಲು ಸ್ಪೂನು ಸೋಂಪು ಬಡೆಸೊಪ್ಪು, ಒಂದು ಸ್ವಲ್ಪ ಕಾಳು ಮೆಣಸು. ನಂತರ ಇಲ್ಲಿ ಹಾಕಿಟ್ಟ ಹುಳಿ. ಹುಳಿ ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು. ನಾನು ಯಾವಾಗಲೂ ಮೀನಿಗೆ ಸ್ವಲ್ಪ ಖಡಕ್ಕಾಗಿಯೇ ಹುಳಿ ಹಾಕುದು, ಹಾಗಾಗಿ ಅಷ್ಟು ಹಾಕಿದ್ದೇನೆ. ಈಗ ಮಸಾಲೆಗೆ ಬೇಕಾದಷ್ಟೇ ಉಪ್ಪು, ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡುವ. ಈಗ ಮಸಾಲೆ ಗ್ರೈಂಡ್ ಆದ ನಂತರ ಒಂದು ಈ ರೀತಿ ಅಗಲವಾದ ಪ್ಯಾನ್ ತಗೊಂಡು ಅದಕ್ಕೆ ಒಂದು 4 ಸ್ಪೂನಷ್ಟು ಎಣ್ಣೆ, ಎಣ್ಣೆಗೆ ದೊಡ್ಡದೊಂದು ಈರುಳ್ಳಿ, ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪನೇ ಉಪ್ಪು ಹಾಕಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡುವ. ಈರುಳ್ಳಿ ಬೇಯಬೇಕು, ಅದಕ್ಕೋಸ್ಕರ ಉಪ್ಪು ಹಾಕುದು. ಈರುಳ್ಳಿ ಫ್ರೈ ಆದಮೇಲೆ 2 ಟೊಮೆಟೊ, ಟೊಮೆಟೊ ಕೂಡ ಸಾಫ್ಟ್ ಆಗಲಿ. ಟೊಮೆಟೊ ಸಾಫ್ಟ್ ಆದ ನಂತರ ಗ್ರೈಂಡ್ ಮಾಡಿಟ್ಟ ಮಸಾಲೆ. ಮಸಾಲೆ ಹಾಕುವ ಮೊದಲು ಎಣ್ಣೆಗೆನೆ ಆ ಟೊಮೆಟೊ ಸಾಫ್ಟ್ ಆಗುವಾಗಲೇ ಒಂದೆರಡು ಕಾಯಿ ಮೆಣಸು ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಮಸಾಲೆ ಹಾಕುವ ಮೊದಲು ಹಾಕಿದ್ರೆ ಒಳ್ಳೇದು, ಒಳ್ಳೆ ಪರಿಮಳ ಬರ್ತದೆ ಅದು. ಈಗ ಮಸಾಲೆಯನ್ನು ಎಣ್ಣೆ ಸೈಡಿಗೆ ಬಿಡುವಷ್ಟು ಇದನ್ನು ಫ್ರೈ ಮಾಡುವ. ಉಪ್ಪು ಹಾಕಿದ್ದೇವೆ ಮಸಾಲೆಗೆ, ಚಪ್ಪೆ ಆದ್ರೆ ಈಗ ನೋಡ್ಕೊಂಡು ಹಾಕಿದ್ರೆ ಆಯಿತು. ಮಿಕ್ಸಿ ತೊಳೆದ ನೀರನ್ನೊಂದು ಅರ್ಧ ಗ್ಲಾಸ್ ಅಷ್ಟು ಹಾಕ್ಬೋದು. ನೀರು ಹಾಕಿದಷ್ಟು ನಮಗೆ ಟೈಮ್ ಜಾಸ್ತಿ ಬೇಕು ಅದು ಮಸಾಲೆ ಗಟ್ಟಿಯಾಗಲಿಕ್ಕೆ. ಆದರೆ ಮಸಾಲೆ ಬೇಯಲಿಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಬೋದು ಮಿಕ್ಸಿ ತೊಳೆದು, ತುಂಬ ಅಲ್ಲ. ನೋಡಿ, ಎಣ್ಣೆಲ್ಲ ಸೈಡಿಗೆ ಬಿಡ್ತಾ ಉಂಟು, ಮಸಾಲೆ ಗಟ್ಟಿ ಆಯಿತು. ಸಾಕೀಗ ಗ್ಯಾಸ್ ಆಫ್ ಮಾಡುವ. ಈಗ ಬಾಳೆ ಎಲೆ ತಗೊಳ್ಳಿ. ಬಾಳೆ ಎಲೆಯನ್ನು ಸ್ವಲ್ಪ ಬಾಡಿಸಿ ಬಾಳೆ ಎಲೆಯ ಅಡಿಗೆ ಸ್ವಲ್ಪ ಮಸಾಲೆಯನ್ನು ಸ್ಪ್ರೆಡ್ ಮಾಡುವ. ನೆಕ್ಸ್ಟ್ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂಥ ಮೀನು ಹಾಕಿ ಅದರ ಮೇಲೆ ಮತ್ತೆ ಮಸಾಲೆ ಹಾಕುವ. ನೀವು ಬೇಕಾದ್ರೆ ಮೆಣಸಿನ ಹುಡಿಯೆಲ್ಲ ಹಾಕಿ ಮೀನನ್ನು ಫ್ರೈ ಮಾಡ್ಬೋದು. ಆದರೆ ತುಂಬ ಲಾಂಗ್ ಪ್ರೊಸೆಸ್. ನಾನು ಹಿಂದೆ ಒಮ್ಮೆ ತೋರಿಸಿದ್ದೆ ಆ ರೀತಿ. ಅದರಲ್ಲಿ ಹೆಚ್ಚಿನವರು ಅದು ಅಷ್ಟೊತ್ತಿಗೆ ರೆಡಿ ಆಗುವಾಗ ಸಂಜೆ ತಂದರೆ ರಾತ್ರಿ ಆಗ್ತದೆ, ಬೆಳಿಗ್ಗೆ ತಂದರೆ ಮಧ್ಯಾಹ್ನ ಆಗ್ತದೆ ಅಂತೆಲ್ಲ ಹೇಳಿದರೆ. ಅದಕ್ಕೆ ಈ ತುಂಬ ಸಣ್ಣ ಸಣ್ಣ ಪ್ರೊಸೆಸ್ ಈಸಿ ವೇಯಲ್ಲಿ ತೋರಿಸ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಫೋಲ್ಡ್ ಮಾಡಿ ಕಟ್ಟಬೇಕು. ಕಟ್ಟಲಿಕ್ಕೆ ಇಲ್ಲಿ ಬಾಳೆ ಎಲೆದೆ ದಾರ ತಗೊಂಡಿದ್ದೇನೆ. ಎಲೆಯನ್ನು ಚೆನ್ನಾಗಿ ಬಾಡಿಸ್ಬೇಕು, ನೋಡಿದ್ದೀರ ಅದ್ರ ಈಗ ಹೊಡಿತದೆ ನೋಡಿ. ಈ ರೀತಿಯಾಗಿ ಕಟ್ಟಿಕೊಂಡಿದ್ದೇನೆ. ಮಧ್ಯದಲ್ಲಿ ಮೀನಿಟ್ಟು ಗಟ್ಟಿಯಾಗಿ ಈ ರೀತಿ ಕಟ್ಟಬೇಕು. ನೋಡಿ, ಇದೊಂದು ಎರಡು ಎಲೆಯಲ್ಲಿ ಪ್ಯಾಚ್ ಹಾಕಿದ್ದು, ಅಂದರೆ ಎಲೆ ಒಡೆಯಿತು, ಅದಕ್ಕೆ ಮೇಲಿಂದ ಪುನೊಂದು ಎಲೆಯಲ್ಲಿ ಕಟ್ಟಿದ್ದು. ಈಗ ಇಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ನೀರು ಬಿಸಿಯಾಗಿದೆ. ಈಗ ಒಂದೊಂದೇ ಮೀನನ್ನು ಈ ರೀತಿ ಬೇಯಲಿಕ್ಕೆ ಇಡುವ.
ಎಲ್ಲವನ್ನು ಈ ರೀತಿ ಇಟ್ಟು ನಂತರ ಇದನ್ನು ಬೇಯಲಿಕ್ಕೆ ಇಡುದು ಹೈ ಫ್ಲೇಮಲ್ಲೇ ಒಂದು 10ರಿಂದ 15 ನಿಮಿಷ. ದೊಡ್ಡ ಬಂಗುಡೆ ಅಲ್ವಾ, ಬೇಯಲಿ. ಇದನ್ನು ನೀವು ಉಂಟಲ್ಲ, ಆಗ ಹೇಳಿದಲ್ಲ, ಫ್ರೈ ಮಾಡಿ ಕೂಡ ಹಾಕ್ಬೋದು. ಫ್ರೈ ಮಾಡಿ ಹಾಕಿದ್ರೆ ಒಂದು 5 ನಿಮಿಷ ಹಬೆ ಬಂದ್ರೆ ಸಾಕು. ಇದು ಬೇಯದ ಹಸಿ ಬಂಗುಡೆ ಆದ್ರಿಂದ ಒಂದು 15 ನಿಮಿಷ ಬೇಕು ಹೈ ಫ್ಲೇಮಲ್ಲಿ. ಈಗ 15 ನಿಮಿಷದ ನಂತರ ನೋಡಿ, ಬಾಳೆ ಎಲೆ ಕಲರೆಲ್ಲ ಚೇಂಜ್ ಆಗಿದೆ. ಸ್ವಲ್ಪ ಇದ್ರ ಆವಿ ಹೋಗ್ಲಿಕ್ಕೆ ಬಿಡುವ, ಇಲ್ಲಾಂದ್ರೆ ಬಿಸಿ ಆಗ್ತದೆ, ತೆಗಿಲಿಕ್ಕೆ ಆಗುದಿಲ್ಲ. ಬಿಸಿ ಇರುವಾಗ ತೆಗಿಲಿಕ್ಕೆ ಕಷ್ಟ. ನೋಡಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬಂಗುಡೆ ನೋಡುವ, ಬನ್ನಿ ಬನ್ನಿ. ನಾನು ಸ್ವಲ್ಪ ಬಿಸಿ ಇರುವಾಗಲೇ ತೆಗ್ದೆ. ನೋಡಿ, ಬಾಳೆ ಎಲೆಯಲ್ಲಿ ಬಂಗುಡೆ ಮಸಾಲ. ಇದು ನಾವು ಟೊಮೆಟೊವನ್ನೆಲ್ಲ ಮಸಾಲವನ್ನೆಲ್ಲ ತವದಲ್ಲಿ ಡ್ರೈ ಮಾಡಿರ್ತೇವಲ್ಲ, ಹಾಗಾಗಿ ನಾವು ಮಸಾಲೆಯನ್ನು ಸರಿಯಾಗಿ ಡ್ರೈ ಮಾಡದಿದ್ರೆ ಉಂಟಲ್ಲ, ಎಲ್ಲ ನೀರು ನೀರಾಗ್ತದೆ. ಮಸಾಲೆ ಸರಿಯಾಗಿ ಡ್ರೈ ಆಗಬೇಕು. ಈಗ ಇಲ್ಲಿ ತೋರಿಸ್ಲಿಕ್ಕೆ ಮೀನು ಬೆಂದಿದ ಅಂತ ಮಾತ್ರ ನೋಡಿ, ಅಷ್ಟು ದೊಡ್ಡ ಬಂಗುಡೆ ಮುಳ್ಳಿನಿಂದ ಮಾಂಸ ಬಂದರೆ ಬೆಂದಿದೆ ಅಂತ ಅರ್ಥ. ಇನ್ನು ನಾನು ಲಾಸ್ಟ್ ಟೈಮ್ ತೋರಿಸಿದೆ, ತವದಲ್ಲಿ ಫ್ರೈ ಮಾಡಿ ಮತ್ತೆ ಬಂಗುಡೆಯನ್ನು ಈ ರೀತಿ ಸ್ಟೀಮ್ ಬರಿಸೋದು. ಹಾಗೆ ಮಾಡಿದರೆ ಇದು ಫುಲ್ಲು ಮಸಾಲೆ ಡ್ರೈ ಆಗಿ ಇರ್ತದೆ, ಇಷ್ಟು ಕೂಡ ಗಸಿ ಗಸಿ ಇರುವುದಿಲ್ಲ. ಇದರಲ್ಲಿ ಸ್ವಲ್ಪ ಗಸಿ ಗಸಿ ಉಂಟಲ್ಲ, ಒಳ್ಳೇದಾಗ್ತದೆ ಎಂತಾದ್ರು ತಿನ್ನಲಿಕ್ಕೆ ಊಟಕ್ಕೆಲ್ಲ ಈ ರೀತಿ ಗಸಿ ಗಸಿ ಇದ್ದರೆ. ಅದು ಆಲ್ರೆಡಿ ಮಸಾಲೆ ಎಲ್ಲ ಬೆಂದಂಥದ್ದೇ. ಇದು ಬಂಗುಡೆಯ ಇಡ್ಲಿ. ಸೂಪರ್ ಆಗಿದೆ. ಈಗ ಮನೆಯವರಿಗೆ ಕೊಡುವ, ಅವರ ಎಕ್ಸ್ಪ್ರೆಷನ್ ನೋಡುವ. ಇದು ಸ್ಟೀಮ್ಡ್ ಬನಾನ, ಬಾಳೆ ಎಲೆಯಲ್ಲಿ ಸ್ಟೀಮ್ ಮಾಡಿದ ಬಂಗುಡೆ ಆಯಿತಾ. ಬಂಗುಡೆ ಫ್ರೈ ಅಲ್ಲ, ಬಂಗುಡೆ ಇಡ್ಲಿ ಕೂಡ ಅಲ್ಲ. ಹೋಗುವ ಬನ್ನಿ, ಟೇಸ್ಟ್ ನೋಡಿ. ನಾನು ಕೊಯ್ರಿ,
ಕಟ್ ಮಾಡಬೇಕು ಈಗ, ಕಟ್ ಮಾಡುವ. ಹಾಂ.
ಟೇಸ್ಟ್ ನೋಡಿ. ಆತಾ?
ಹಾಂ.
ಬಾಳೆ ಎಲೆಯಲ್ಲಿ ಬಂಗುಡೆ.
ತುಂಬ ಟೇಸ್ಟ್ ಉಂಟು.
ಅದು ಲಾಟ್ ಕೊಟ್ಟು ಬಿಡಬಾರ್ದು ಆಯ್ತಾ ಸುಮ್ಮನೆ.
ಇದು ಬಂಗುಡೆ, ತೊಂದರಲ್ಲಿ ಬಂಗುಡೆ. ಇದು ಗಸಿಗೆ ಬಿಸಿ ಬಿಸಿಯಾಗಿ ಉಂಟು ಈಗ.
ಸ್ಪೂನ್ ಬೇಕಾ?
ಅಬ್ಬಾ, ಬಂಗುಡೆ ಭಾರಿ ಬೇಯ್ದಿದೆ.
ಬೆಂದಿದೆ ಅಲ್ಲ?
ಹಾಂ, ಒಳ್ಳೆ ಬೆಂದಿದೆ ನೋಡಿ. ಇದು ಇಲ್ಲಾದರೆ ಹೀಗೆ ಬರೋದಿಲ್ಲ. ಹೀಗೆ ಇದು ಮಸಾಲ ಹಾಕಿ.
ಆ?